ಕನ್ನಡ ಸ್ಟಾರ್ ನಾಯಕಿ ನಟಿ ಇದೀಗ ಆ, ವಿಧಿವಶರಾಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಸದ್ಯ ಕನ್ನಡದ ಟಾಪ್ ಸ್ಟಾರ್ ನಟಿಯ ನಾಯಕಿ ನಟಿಯಾಗಿದ್ದಂಥವರು ಇದೀಗ ಅವರು ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಹಾಗಾದರೆ ಏನೇನು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ ಇದೀಗ ವಿಧಿವಶರಾಗಿರುವಂಥದ್ದು. ನಿಜಕ್ಕೂ ಕೂಡ ಇದೊಂದು ರೀತಿ ಆಘಾತಕಾರಿಯಾದ ವಿಚಾರ ಅಂತ ಕೂಡ ಹೇಳ್ಬೋದು. ಗಂಡ ಕೊಡ್ತಿದ್ದಂಥ ಚಿತ್ರಹಿಂಸೆಯಿಂದ ಲಾಕ್ಡೌನ್ ಎಂಬ ಸಿನಿಮಾದಲ್ಲಿ ಅಭಿನಯ ಕೂಡ ಮಾಡಿದರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಈ ಸಿನಿಮಾ ಕೂಡ ಸ ತಕ್ಕ ಮಟ್ಟಿಗೆ ಆಗ ಹಿಟ್ ಕೂಡ ಪಡೆದುಕೊಂಡಿತ್ತು. ಇನ್ನು ಕೇರಳದ ಮೂಲತಃ ಆಗಿದ್ದಂಥ ಶಹಾನಾ ಅವರು ಮಾಡ್ಲಿಂಗ್ ಕ್ಷೇತ್ರದಲ್ಲಿ ಕೂಡ ಗುರುತಿಸ್ಕೊಂಡಿದ್ರು. ಅಲ್ಲಿಂದ ಮಾಡ್ಲಿಂಗಲ್ಲಿ ಹೆಸರು ಮಾಡಿದ್ದಂಥ ಇವರಿಗೆ ಲಾಕ್ಡೌನ್ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿತ್ತು. ಅದೇ ಸಂದರ್ಭದಲ್ಲಿ ಲಿವಿಂಗ್ ಟುಗೆದರ್ಲಿದ್ದಂಥ ಶಹಾನಾ ಅವರು ಮದುವೆನೂ ಸಹ ಆಗ್ತಾರೆ. ಆದರೆ ಮದುವೆ ಆದ ನಂತರ ಸದ್ಯ ಆತನ ಜೊತೆನೇ ಆ, ಮದುವೆಯಾಗಿ ಒಂದು ಆರು ತಿಂಗಳು ಕೂಡ ಕಳೆದಿರಲಿಲ್ಲ. ಆತ ಸಿಕ್ಕಾಪಟ್ಟೆ ಅನುಮಾನ ಪಡ್ತಿದ್ದಂತೆ ಶಾನಾ ಮೇಲೆ. ಸಾಕಷ್ಟು ಕಿರುಕುಳ ಕೂಡ ಕೊಡ್ತಿದ್ದಂತೆ, ಮತ್ತು ಹಣ ತಂದು ಕೊಡು ಮನೆಯಿಂದ ಅಂತ ಕೂಡ ಕೇಳ್ತಿದ್ದಂತೆ. ನೋಡೋಕ್ಕೆ ಕೂಡ ಮುದ್ದು ಮುಖದ ಈ ಚೆಲುವೆ ಶಾನಾ ಅವರಿಗೆ ಗಂಡ ಕೊಡಿದ ಕಿರುಕುಳದಿಂದಲೇ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ ಎಂಬ ಮಾಹಿತಿ ಪತ್ತೆಯಾಗಿರೋದು. ಆಗ ನೀವೇನಂತೀರಿ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಲೈಕ್ ಮಾಡಿ ಆದಷ್ಟು.